ರಿಪ್ಲೈ ಕೊಡಿ, ರಿಪ್ಲೈ ಕೊಡದಿದ್ದ ಈ ರೀತಿಯಾಗೆ
ಒಂದೇ ಪ್ಯಾರ, ಒಂದೇ ಪ್ಯಾರ ಅಶೋಕಣ್ಣ,
ಆಯ್ತು. ಅವರು ಯಾವ್ದ ಯಾವ್ದರ ಚಾಲೆಂಜ್ ಅಂತ ನಿಮ್ಗೆ ಹೇಳ್ತಾರೆ, ಓದಿ.
ಒಂದೇ ಪ್ಯಾರ ಅಧ್ಯಕ್ಷರೇ.
ಆಯ್ತು,
ನೋಡಿ,
ಏಯ್ ನಾಗಪ್ಪ ಇಲ್ಲಿ
ನಾವು ಎತ್ತಿರೋ ಪ್ರಶ್ನೆನ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರೆ ಅವಾಗ ಮಾತಾಡೋಣ.
ಸಮಾಧಾನ ಸಮಾಧಾನ.
ಇವಾಗ ಯಾವ್ದು ಮಾತಾಡಲ್ಲ.
ಇಲ್ಲ ಇಲ್ಲ
ಮಾತಾಡಿದ್ರೆ ನಮಗೂ ಕೊಡ್ಬೇಕು, ನಾವು ಮಾತಾಡ್ತೀವಿ.
ಯಾರ ಹತ್ರ ಮಾತಾಡ್ತಾ ಇದ್ರೆ ಸರಿಯಾಗಿ
ಇಲ್ಲ, ಮಾತಾಡಿ ಸಬ್ಜೆಕ್ಟ್ ಇಲ್ಲಲ್ಲ,
ಆ ಮಾತಾಡಿದ್ರೆ ನಾವು ಮಾತಾಡ್ತೀವಿ, ನಮಗೂ ಅವಕಾಶ
ಏನ್ ಅನ್ಕೊಂಡಿದೀರ? ಸದನ
ಯಾರು ಮಾತಾಡೋ ವಿಚಾರ ಇಲ್ಲ,
ಕೊಡ್ಬೇಕು.
ನಿಮ್ಮ ಆರ್ ಎಸ್ ಎಸ್ ಕಚೇರಿ ಅಲ್ಲ, ಹೆಂಗ್
ಮುಗೀತು.
ಈಗ
ಬಾಯಿ ಬಂದಾಗ ಮಾತಾಡಕ್ಕೆ?
ಇಲ್ಲ, ಈ ಪಲಾಯನವಾದ ಯಾಕೆ ಆಕ್ಷೇಪ ಹೇಳಿದ್ದೀರಿ ನೀವು?
ಯಾರಿಗ್ರಿ ಯಾರಿಗೆ ಎದುರಿಸ್ತಾ ಇದ್ದೀರಾ? ಯಾರಿಗೆ ಎದುರಿಸ್ತಾ ಇದ್ದೀರಾ?
ಶುಕ್ರವಾರ ಮಧ್ಯಾಹ್ನ ನಂತರ ಅವ್ರು ಮಾತಾ ಇವ್ರು ಮಾತಾಡ್ತಾರೆ ಇಲ್ಲಿ.
ಏ ಕುತ್ಕೊಂಡ್ರೆ ನೋಡಿ ನಿಮ್ಮಂತ ಆರ್ ಎಸ್ ಎಸ್ ಜನಗಳು ಏನ್ ನಮ್ಮ ನಮ್ಮಂತ ಹೇಳ್ತೀರಾ? ಆ ಏನು ಏನ್ ರೆಡ್ ತೋರ್ಸೋದು? ಸದನ ನಿಮ್ದೆಷ್ಟಿದೆ ಅಷ್ಟೇ ನಮ್ದು ಇದೆ. ಇದೆ ಇದೇನ್ ಆರ್ ಎಸ್ ಎಸ್ ಕಚೇರಿ ಅನ್ಕೊಂಡ್ರ? ಏ ಏನ್ ಕುತ್ಕೊಳ್ಳೋದು?
ಅಧ್ಯಕ್ಷರೇ, ಇದು
ಅಧ್ಯಕ್ಷರೇ, ಈ
ಆಯ್ತು, ಮುಗೀತಲ್ಲ, ಉತ್ತರ ಆಗ್ಲಿ.
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಅವರು ಅವರು
ಒಂದು ಪ್ಯಾರಾಗ್ರಾಫ್ ಮಾನ್ಯ ಮುಖ್ಯಮಂತ್ರಿಗಳು ಓದಕ್ ಹೇಳಿದ್ದಾರೆ, ಓದ್ತಾ ಇದ್ದೀನಿ, ದಯವಿಟ್ಟು ಕೇಳಿ.
ಮುಖ್ಯಮಂತ್ರಿ ಓದಿದ್ರಾಯ್ತಲ್ಲ,
ಇಲ್ಲಿ ಅಂಬೇಡ್ಕರ್ ಅವರು ಜನವರಿ ಹದಿನೆಂಟನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೈದು ಬರೆದಿರೋ ಪತ್ರದಲ್ಲಿ I also agree that our defeat
ರಮೇಶ್ ಕುಮಾರ್ ಅವರು, ರಮೇಶ್ ಕುಮಾರ್ ಅದಳಪ್ಪ, Ramesh Kumar
ಆಯ್ತು.
I also agree that our defeat was won to Dange's incarceration.
ಅವ್ರು ಯಾವ challenge ಹೇಳ್ತಾ ಇದ್ದಾರೆ ಅಷ್ಟೇ.
I agree with your analysis of Dange, Dange's attitude towards me and towards the Congress. Whether he had
गली में चोर है,
with
ಏ ಓದ್ತಾರೆ ಕೇಳ್ರಿ,
कांग्रेस चोर है, कांग्रेस वाला चोर है, कांग्रेस वाला चोर है, Congress वाला चोर।
true. Who was that what you recently told me that
ಬಾಬಾ ಸಾಹೇಬ್ರಿಗೆ ಹಣ ಉಡಕ್ಕೆ ಜಾಗ
ಯಾಕೆ ನೀವೆಲ್ಲ ಮಾತಾಡ್ತೀರಿ?
the what you recently told me that
ನೀವ್ ಯಾಕೆ ಮಾತಾಡ್ತೀರಿ? ನೀವು ಕೂತು ನಿಂಗೆ ಮಾತಾಡಿ, ನೀವು ಯಾಕೆ ಮಾತಾಡ್ತೀರ ಅವರು?
was hatched by Dange and Savarkar, who by the proposal to
ಪೂರ್ವ ಜಾಗ ಕೊಡ್ಲಿಕ್ಕಿಲ್ಲ, ಏನ್ ಓದ್ತಾ ಇದ್ದೀರಿ? गली गली में चोर है, कांग्रेस वाला चोर है,
ಯಾಕೆ ನೀವೆಲ್ಲ ಮಾತಾಡ್ತೀರಿ?
plot plot to defeat me by Dange
गली गली में चोर है, Congress वाला चोर है। Ambedkar ಅವರಿಗೆ, ಅಂಬೇಡ್ಕರ್ ಅವರಿಗೆ
ಓಕೆ ಓಕೆ,
and Savarkar.
ಆಯ್ತು. ನಾಲ್ದು ಶುಕ್ರವಾರ ಮಧ್ಯಾಹ್ನ ನಂತರ ಅವಕಾಶ ಇದೆ, ಚರ್ಚೆ
Clear ಆಗಿದೆ ನೋಡಿ ಇಲ್ಲಿ ಓದಿ.
ಕ್ಯಾಚ್ ಅಪ್ ಮಾಡಿ ನೀವು
ಮಾಡಿ.
ಉತ್ತರ ಹೇಳಿ ಇದಕ್ಕೆ.
ಸೋಲ್ಸಿದ್ರು ಅಂತ.
ರಾಜೀನಾಮೆ ಯಾವಾಗ ಕೊಡ್ತೀರಾ?
ಆಯ್ತು, ಮುಗಿಯ ಸಾಕಪ್ಪ, ಮುಗೀತಲ್ಲ.
ರೋಗ ರೋಗ ರೋಗ
ಅವನು ಮುಖ್ಯಮಂತ್ರಿ ಉತ್ತರ ಕಂಟಿನ್ಯೂ ಮಾಡಿ.
ಕಾಶ್ಮೀರಿನ ಪ್ರಪೋಸಲ್, ಪಾರ್ಟಿಷನ್ ಪ್ರಪೋಸಲ್ ಕೊಟ್ಟಿದ್ದಕ್ಕೆ ಸಾವರ್ಕರ್ ಅವರು ದಾಂಗೆ ಸೇರಿ ನನ್ ಸೋಲ್ಸಿದ್ದಾರೆ.
ಆಯ್ತು, ಶುಕ್ರವಾರ ನಂತರ ಚರ್ಚೆ ಮಾಡ್ತಾರೆ. ಶುಕ್ರವಾರ ಶುಕ್ರವಾರ ಮಧ್ಯಾಹ್ನ ನಂತರ ಚರ್ಚೆ ಮಾಡಿ.
ಸೋಲ್ಸಿದ್ದಾರು,
ನಿಮ್ ಬಂಡವಾಳ ಇಲ್ಲಿದೆ. ಅಂಬೇಡ್ಕರ್ ವಿರೋಧಿಗಳು, ಬಾಬಾ ಸಾಹೇಬ್ ವಿರೋಧಿಗಳು,
ಸೋಲ್ಸಿದ್ದಾರು, ಅಂಬೇಡ್ಕರ್ನ ಸೋಲ್ಸಿದ್ದಾರು,
ನಾಚಿಕೆ ಬರ್ಬೇಕು ನಿಮ್ಗೆ.
ಅಂಬೇಡ್ಕರ್ನ ಸೋಲ್ಸಿದ್ದಾರು,
ಏನು
ಅಂಬೇಡ್ಕರ್ಗೆ ಜಾಗ ಕೊಡ್ದವ್ರು ಯಾರು?
ಅದನ್ನು ಓದ್ಬಿಡ್ಲಾ? ಅದನ್ನು ಓದ್ಬಿಡ್ಲಾ?
ಅಂಬೇಡ್ಕರ್ಗೆ ಭಾರತ ರತ್ನ ಕೊಡ್ದವ್ರು ಯಾರು?
ಅಂಬೇಡ್ಕರ್ ವಿರೋಧಿಗಳು, ಅದನ್ನು ಓದ್ಬಿಡ್ಲಾ ಹೇಳಿ?
ದಲಿತರ ವಿರೋಧಿಗಳು ನೀವು, ಅಂಬೇಡ್ಕರ್ ವಿರೋಧಿಗಳು ನೀವು.
ಕಾಂಗ್ರೆಸ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ.
Congress Congress Congress
ರಾಜೀನಾಮೆ ಕೊಡ್ರಿ, ನಾಚಿಕೆ ಬರ್ಬೇಕು, ರಾಜೀನಾಮೆ ಕೊಡಿ.
Congress Congress
Savarkar defeated Baba Saheb Ambedkar ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಿಖಿತ ಮೂಲಕ ಪತ್ರದಲ್ಲಿ ಹೇಳಿದ್ದಾರೆ.
Congress Congress ಹೋಗಪ್ಪ ಹೊರಗೆ ಆ ಕಡೆ. ಲಿಖಿತ ಅಸೆಂಬ್ಲಿಯಲ್ಲಿ ಲಿಖಿತ.
ಎಲ್ಲಿದೆ? ರಾಜೀನಾಮೆ ಕೊಡಿ ಈಗ. ರಾಜೀನಾಮೆ ಯಾವಾಗ ಕೊಡ್ತೀರಾ?
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
ಮಾನ್ಯ ಅಧ್ಯಕ್ಷರೇ, ಇವರೇ ಬಿಡಪ್ಪ ಅಧ್ಯಕ್ಷರೇ,
Congress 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 Congress
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
Congress Congress
ಅಧ್ಯಕ್ಷರೇ ತಾವದನ್ನ ಓದ್ಬಿಟ್ಟು ರೂಲಿಂಗ್ ಕೊಡಿ.
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
Congress Congress
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
ಅಧ್ಯಕ್ಷರೇ, ಅದ್ ತಮ್ಗೆ ಕಳ್ಸ್ಕೊಟ್ಟಿದ್ದೀನಿ, ಓದ್ಬಿಟ್ಟು
Congress
ಈಗ ಶುಕ್ರವಾರ
ರೂಲಿಂಗ್ ಕೊಡಿ.
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
ಶುಕ್ರವಾರ ಮಧ್ಯಾಹ್ನದ ಟೈಮ್ ಇದೆ, ಎಲ್ಲ ಇಲ್ಲಿ ಕೂತ್ಕೊಳ್ಳಿ. ಶುಕ್ರವಾರ ಮಧ್ಯಾಹ್ನ ನಂತರ ಎಲ್ಲ ಚಾಲೆಂಜ್ ಎಲ್ಲ ಮಾಡುವ.
ನಾಚಿಕೆ ಬರ್ಬೇಕು ನಿಮ್ಗೆ.
Congress Congress.
Mahatma Gandhi ಕೊಂದವ್ರು ನೀವು, ಅಂಬೇಡ್ಕರ್ ವಿರೋಧಿಗಳು ನೀವು ಸಾವರ್ಕರ್ ಸಾವರ್ಕರ್ ಸೋಲಿಸಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಏ
ಅವರೇ ಬರ್ದಿರೋದು, ಅವರೇ ಬರ್ದಿರೋದು, ಬೇರೆಯವ್ರು ಬಿಟ್ಬಿಡಿ.
Challenge challenge ತಗೊಂಡೀವಿ. ಅರೆ ಚಾಲೆಂಜ್ ತಗೊಂಡಿ ಅಧ್ಯಕ್ಷರೇ, ಚರ್ಚೆಗೆ ಅವಕಾಶ ಕೊಡ್ರಿ, ಪಟ್ಟಿ ತೆರೀರಿ.
ಅಧ್ಯಕ್ಷರು, ಇದ್ರ ಬಗ್ಗೆ ಒಂದು ಚರ್ಚೆ ಆಗ್ಲಿ. ಇದನ್ನ ನೋಡ್ಕೊಂತ ಸುಮ್ಮ ಕುಂತಾರ. ಅಂಬೇಡ್ಕರ್ ಅವರ ಅನ್ಯಾಯದ ವಿಷಯ ನಾವು ಮಾತಾಡಿದಾಗ ಮುಖ್ಯಮಂತ್ರಿಗಳು ಸುಮ್ಮ ಕೊಡ್ತಾರ. ಮುಖ್ಯಮಂತ್ರಿಗಳಿಗೆ ಧ್ವನಿ ಹೋಗ್ಬಿಡ್ತೈತಿ. ಅಂಬೇಡ್ಕರ್ ಅವ್ರಿಗೆ ದೆಹಲಿಯಲ್ಲಿ ಕೂಡ್ಲಿಕ್ಕೆ ಜಾಗ ಕೊಡ್ಲಿಲ್ಲ, ಅದನ್ನ ಯಾರು ಕೊಡ್ಲಿಲ್ಲ ಅಂತ ಕೇಳಿದಾಗ ಮುಖ್ಯಮಂತ್ರಿಗಳಿಗೆ ಧ್ವನಿ ಹೋಗ್ತೈತಿ. ಅಂಬೇಡ್ಕರ್ ಅವ್ರಿಗೆ ದೆಹಲಿಯಿಂದ ಕರ್ಕೊಂಬರಕ ವಿಮಾನದಲ್ಲಿ ದುಡ್ಡಿಲ್ದಾಗ ಅದನ್ನ ದುಡ್ಡಿನ ವ್ಯವಸ್ಥೆ ನೀವ್ ಯಾಕೆ ಮಾಡ್ಲಿಲ್ಲ ಅಂತ ಕೇಳಿದಾಗ ಧ್ವನಿ ಹೋಗ್ತೈತಿ. ಯಾಕೆ ಅವ್ರನ್ನ ಸೋಲ್ಸಿದ್ರಿ ಅಂತ ಕೇಳಿದಾಗ ಧ್ವನಿ ಹೋಗ್ತೈತಿ ಮುಖ್ಯಮಂತ್ರಿಗಳಿಗೆ. ಅದರಲ್ಲಿ ಮಾತಾಡಕ್ಕೆ ಏನಿಲ್ಲ. ಭಾರತ ರತ್ನ ಯಾಕೆ ಕೊಡ್ಲಿಲ್ಲ ಅಂಬೇಡ್ಕರ್ ಅವ್ರಿಗೆ ಅಂತ ಕೇಳಿದಾಗ ಧ್ವನಿ ಹೋಗ್ತೈತಿ.
ಅಂಬೇಡ್ಕರ್ ಏನ್ ಮಾಡೋಣ?
ಇದೇ ನಾವು ಹೊರಗೆ ಹೋದ್ವಿ ಅಂದ್ರೆ ಅವ್ರು ತಮ್ಗೆ ಬೇಕಾದ ಹೇಳ್ತಾರೆ.
ಇಲ್ಲ, ಒಳಗಡೆ ಹೋಗಲ್ಲ. ಯಾಕಂದ್ರೆ ಯಾರು ಹೋಗ್ತಾರೆ ಒಳಗಡೆ? ಮಾತಾಡು, ಹೋಗಿ.
ಒಂದಲ್ಲ ಒಂದಲ್ಲ ಎರಡು ಸರಿ ಸೋಲ್ತವ್ರು. ಅವನು ಒಳಗಡೆ ಓದ್ಕೊಂಬನ್ನಿ ಹೋಗಿ. ಸಾವರ್ಕರ್ ಹೆಸರು ಹೇಳಿದ್ರೆ ನಿಮ್ ಪಾರ್ಟ್ನರು ಶಿವಸೇನೆಯವರು ಒದಿತಾರೆ ಇಟ್ಕೊಂಡು ಅಂತ ಹೇಳಿ.
ಪೇಪರ್ ಓದ್ತಾ ಇದ್ದಾರೆ.
ಅವ್ರದ್ದು ಅದೊಂದು ಸ್ಟೈಲ್ ಅವ್ರದ್ದು.
ಅಂಬೇಡ್ಕರ್ ಅಧ್ಯಕ್ಷರ ಆಮೇಲೆ ಓದ್ರಿ ನೀವು,
ಸಭೆ ಡಿಸಾರ್ಡರ್ ಸರ್, ಮುಂದಾರು ಹಾಕಿ. ಇದು ಯಾವ ತರದ್ದು ಅಧ್ಯಕ್ಷರೇ?
ಆಯ್ತು, ಮತ್ತೆ ಏನ್ ಆಯ್ತು, ನೀವೆಲ್ಲ ನಿಂತ್ರೆ ನಾನೇನ್ ಮಾಡ್ಲಿ?
ಸಭೆ ಡಿಸಾರ್ಡರ್ ಅಲ್ವಾ? ಮುಂದೆ ಆದ್ರೂ ಹಾಕಿ.
ಆಮೇಲೆ ಆಮೇಲೆ ಓದ್ರಿ, ಆಮೇಲೆ ಓದ್ರಿ,
ಆಯ್ತು, ಈಗ ಮಾನ್ಯ ಮುಖ್ಯ ಏ
ಆಮೇಲೆ ಓದ್ರಿ.
ಒಂದೂವರೆ ಆಯ್ತು,
ಈಗ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳ ಉತ್ತರ ಮುಂದುವರಿಸಲಿ. ದಯವಿಟ್ಟು ಕೂತ್ಕೊಳ್ಳಿ. ಆಲ್ ಸಿಟ್ ಮುಂದುವರಿಸಲಿ ಉತ್ತರ. ಮಾನ್ಯ ಮುಖ್ಯಮಂತ್ರಿಗಳ ಉತ್ತರ ಉತ್ತರ ಕಂಟಿನ್ಯೂ ಉತ್ತರ ಕಂಟಿನ್ಯೂ ಮಾಡ್ಬೋದು.
ಉತ್ತರ ಲೇ ಮಾಡಿ ಸಾಕು,
ಆ ಕೂತ್ಕೊಳ್ಳಿ, ಉತ್ತರ ಮುಂದುವರಿಸಲಿ.
ಅಧ್ಯಕ್ಷರೇ, ನೀವು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರಿ.
ಮಾನ್ಯ ಮುಖ್ಯ ಮಾನ್ಯ ಅಬ್ಬ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನು ಮುಂದುವರಿಸಬೇಕಾಗ್ತದೆ. ಆಯ್ತಪ್ಪ, ಉ- ಉತ್ತರ ಕೊಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳು.
ಲೇ ಮಾಡ್ಲಿ ಸಾಕ್ ಬಿಡಿ ಸರ್. ಲೇ ಲೇ ಮಾಡ್ಬಿಡ್ಲಿ.
ಇಲ್ಲ ಇಲ್ಲ, ಆಯ್ತು, ಕುತ್ಕೊಳ್ಳಲ್ಲ.
ಏ ಮೊಬೈಲ್ ನೋಡ್ಬೇಡಪ್ಪ ನೀನು, ಅದೇ ಮೊಬೈಲ್.
ಅದು ಗೊತ್ತು, ನನಗೂ ಗೊತ್ತಿದೆ ಅದು. ಬೇಕಾ?
ನೋಡಿ
ಹೌದು, ಕರೆಕ್ಟ್ ಬರ್ದಿದ್ದಾರೆ.
ಹರೀಶ್ ಪೂಂಜಾ, ನಿಮ್ಮ ಸೀಟಲ್ಲಿ ಅಲ್ಲಿ ಎಲ್ಲಿ ಹೋಗಿ ಕೂತ್ಕೊಳ್ಳಿ, ಸೀಟಲ್ಲಿ ಬನ್ನಿ, ನಿಮ್ಮ ನಿಮ್ಮ ಸೀಟಿಗೆ ಬನ್ನಿ, ನಿಮ್ಮ ನಿಮ್ಮ ಸೀಟಿಗೆ ಬನ್ನಿ, ಅಲ್ಲಿ ಯಾರ
ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ, ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ,
ಬರ್ದಿದ್ದಾರೆ ನಿಜ ಅದು.
ಮಾತಾಡಬೇಡಿ. ನೋಡಿ ನೋಡಿ, ಯಾವ್ದಕ್ಕೂ ಕೂಡ ಒಂದು ಲಿಮಿಟ್ ಇದೆ.
ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ.
ನಾನು ಕೂಡ ನೋಡಿ ಒಂದು ಲ- ಸಮಯಾವಕಾಶ ಮತ್ತು ಲಿಮಿಟ್ ಅಲ್ಲಿ ಇರ್ತೇನೆ. ದಯವಿಟ್ಟು ನಿಮ್ಗೆ ನೋಡಿ, ನಿಮ್ಗೆ ಅಲ್ಲಿ ನಾನು ಎಲ್ಲ ಕೇಳಲಿಕ್ಕೆ ಆಗದಿದ್ರೆ ದಯವಿಟ್ಟು ಸದನ ಬಿಟ್ಟು ಹೋಗಿ, ಅಥವಾ ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ. ನಾನು ಯಾರಂತ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ ಅಷ್ಟೇ. ಆ ಇದಕ್ಕೆ ಆಯ್ತು, ಒಂದು ಹೋಗಿ ನೀವು ಹೊರಗಡೆ. ಅದನ್ನಲ್ಲಿ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ. ಆಯ್ತು, ಕೂತ್ಕೊಳ್ಳಿ ಈಗ. ನಿಮ್ಗೆ ಇಲ್ಲದೆ ಹೊರಗೆ ಹೋಗಿ. ಆಯ್ತಾ, ಇಲ್ಲಿ ಕೇಳಿಕ ನೀವು ಹೊರಗೆ ಹೋಗಿ ಈಗ ಅಷ್ಟೇ ನಾನು ಹೇಳ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಲಿ. ಯಾರಿಗೆಲ್ಲ ಆಯಾಸ ಆಗಿದೆ ನೀರು ಇಲ್ಲಿ ತಂದು ಕೂತ್ಕೊ ಕುಡೀರಿ, ಹೊರಗೆ ಹೋಗ್ಬೇಡಿ, ಇಲ್ಲಿ ಕೂತ್ಕೊಳ್ಳಿ ಈಗ. ಮುಂದುವರಿಸಿದ್ದವು ನಿನ್ನ ನೀವು ಸೀಟಿಗೆ ಒಂದು ಮಾತಾಡಿ. ಆಯ್ತು, ಹೋಗಿ ಹೊರಗೆ ನಡ್ರಿ. Get out. ಮಾತಾಡಿ ಮಾತಾಡಿ. ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ. ಗೊತ್ತಿದೆ ನೀವು ಅಂಬೇಡ್ಕರ್ ಏನೆಲ್ಲ ಮಾಡೋ ಗೊತ್ತಿದೆ ನಮ್ಗೆ.
ನಿಲ್ಲಿಸ್ರಪ್ಪ,
ಆಯ್ತು, ಮಾತಾಡಿ. ಯಾರ್ಯಾರು ಏನೇ ಮಾಡಿದ್ರಲ್ಲಪ್ಪ ಗೊತ್ತ ವಿಚಾರಗಳೇ, ಮಾತಾಡಿ.
ಮಂಗಳೂರಿನ ಗಲಾಟೆ ನಿಲ್ಲಿಸಿ. ಮಂಗಳೂರಿಂದ ಬರೀ ಮಂಗಳೂರಿನ ಅರ್ಧ ಗಲಾಟೆಯಲ್ಲಿ.
ಆಯ್ತು, ನೀವ್ಯಾಕೆ ಆಡಳಿತ ಪಕ್ಷದ ನಿಮ್ಗೇನಾಗಿದೆ? ಆಯ್ತು ಆಯ್ತು ಆಯ್ತು, ಖಂಡಿತವಾಗಿಯೂ ಬಿಸಾಡ್ದಂತೆ ಎತ್ತಿ ಹೊರಗೆ ಹಾಕ್ತದೆ, ಅದು ಬಿಸಾಡ್ದಂತ ಹೇಳುದು ಅದಕ್ಕೆ.
ಬಿಸಾಡ್ತೇನೆ ಅಂದ್ರೆ ಅಲ್ಲಿ ಕುಂತೇರೆ ಅಂತ ಏನ್ ಬೇಕಾದ್ ಮಾತಾಡೋದ?
ಆಯ್ತು, ಈಗ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ.
ಯಾ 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 ಯಾವ ಅಧ್ಯಕ್ಷರು ಈ ರೀತಿ ಮಾಡಿಲ್ಲ. ಯಾವ ಯಾವ ಅಧ್ಯಕ್ಷರು ಹಿಂಗ್ ಮಾತಾಡಿಲ್ಲ. ಬಿಸಾಡ್ತೇನೆ ಅಂದ್ರೆ ಏನ್ರಿ?
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಉತ್ತರಿಸಿ, ಉತ್ತರ ಮುಂದುವರಿಸಿ.
ಬಿಸಾಡ್ತೇನೆ ಅಂತಾರೆ ಮುಖ್ಯಮಂತ್ರಿಗಳ. ಇದೇ ಸೀಮೆ ಅಧ್ಯಕ್ಷ.
ಸರ್, ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ದನ್ನು ನೀವು ಬಿಸಾಡ್ತೇನೆ ಅಂತ ಹೇಳಿದ್ರೆ ವಾಪಸ್ ತೆಗಿಬೇಕು.
ಆಯ್ತು, ಮಧ್ಯಾಹ್ನ ಆಯ್ತು, ಮಧ್ಯಾಹ್ನ ತೋರಿಸ್ತೇನೆ ನಾನು ಏನಂತ ಹೇಳಿ.
ಸಭಾ ಅಶೋಕ್ ಸರ್, ಬಿಸಾಡ್ತೀನಿ ಅಂತ ಹೇಳಿದ್ರೆ
ಆಯ್ತು, ಈಗ ಮುಂದುವರಿಸಿ.
ಮಾನ್ಯ ಅಧ್ಯಕ್ಷರೇ,
ಏನಂತ ಅರ್ಥ? ಏನ್ ನಾವು ಬಿಟ್ಟಿ ಬಂದಿದ್ದಾವ ಅಲ್ಲಿ? ನಾವು ಬಿಟ್ಟಿ ಬಂದಿದ್ದಾವ ಅಲ್ಲಿ
ನಾನು S C P T S P ಬಗ್ಗೆ ಮಾತಾಡ್ತಾ ಇದ್ದೆ.
ಖರ್ಗೆ ಅವ್ರನ್ನ ಬಿಸಾಕ್ತೀರಾ?
ಇವರು ಮಧ್ಯದಲ್ಲಿ ಎದ್ದು
ಆಯ್ತು,
ಸರ್? ಅಂಬೇ ಅಂಬೇಡ್ಕರ್ ಅವರ ಬಗ್ಗೆ
ನೀವು
ಅರವಿಂದ್ ಬೆಲ್ಲದವರು
ಮಾತಾಡಿದ್ರೆ ನಾವು ಬಿಸಾಡ್ತೇವೆ ಅಂತ ಹೇಳಿದ್ರೆ ಹೆಂಗಾಗತ್ತೆ?
ಅಂಬೇಡ್ಕರ್ ಅವರನ್ನ
ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರೆ ಬಿಸಾಡ್ತೀನಿ ಅಂತ ಹೇಳಿದ್ರೆ ಏನರ್ಥ ಸರ್ ಅದು?
ಸೋಲಿಸಿದ್ರು ಕಾಂಗ್ರೆಸ್ನವರು ಅಂತ ಹೇಳಿದ್ರು. ಪ್ರಿಯಾಂಕ್ ಖರ್ಗೆ ಅವರು
ಏ ಉತ್ತರ ಆಗ್ಲಿ.
ಅಂಬೇಡ್ಕರ್ ಅವರ ಬಗ್ಗೆ ಬಿಸಾಡ್ತೀನಿ ಅಂದ್ರೆ ಏನರ್ಥ ಹೇಳಿ?
ಆಯ್ತು, ಏ ಅಲ್ಲಿ ಅಲ್ಲಿ ಹೋಗಿ ಜ್ಯೋತಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಕಟ್ಟಿ ಮಾರ.
ವಿತ್ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಅವರೇ ಸ್ವತಃ ಹ್ಯಾಂಡ್ ರೈಟಿಂಗ್ ಇಂದ ಬರೆದಿರ್ತಕ್ಕಂಥದ್ದು,
ಎಷ್ಟು ವರ್ಷ ಆಯ್ತು ಬಾಕಿ ಆಗಿ ಜ್ಯೋತಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಕಟ್ಟದೆ ನೀವು? ಒಂದು ಸರ್ಕಲ್ ಕಟ್ಟೋ ಯೋಗ್ಯತೆ ಮಂಗಳೂರು ನಗರದಲ್ಲಿ ಆಗ್ಲಿಲ್ಲ, ಇಲ್ಲಿ ಮಾತಾಡ್ತೀರಿ ಬಂದು ನೀವು.
ಅಲ್ಲ, ಅಂಬೇಡ್ಕರ್ ಬಗ್ಗೆ ಸಹನೆ ಇಲ್ವಾ ನಿಮ್ಗೆ?
ಅವ್ರ ಸ್ವಂತ ಹ್ಯಾಂಡ್ ರೈಟಿಂಗ್ ಇಂದ ಬರೆದಿರ್ತಕ್ಕಂಥದ್ದು ಪತ್ರ ಪ್ರದರ್ಶನ ಮಾಡಿದ್ದಾರೆ.
ಅಧ್ಯಕ್ಷರೇ, ರಾಷ್ಟ್ರದ ಪಾರ್ಲಿಮೆಂಟ್ ನಲ್ಲಿ
ನಿಮಗೂ ಕೂಡ ಕಳುಹಿಸಿಕೊಟ್ಟಿದ್ರು.
ದಯವಿಟ್ಟು ಅದು ಅದು ಕಡತದಿಂದ
ಅದರಲ್ಲಿ ಸಾವರ್ಕರ್ ಮತ್ತು ಡಾಂಗೆ
ಮನುಸ್ಮೃತಿಯನ್ನ
Will take it
ತೆಗ್ಸಾಕಿ ದಯವಿಟ್ಟು.
ಸುಟ್ಟಾಕಿದ್ದು ಅಂದು Baba Saheb
out.
ತೆಗ್ಸಾಕಿ,
ಅವರು
ಅಂಬೇಡ್ಕರ್ ಅವರು.
ಅದನ್ನ
ಒಳ್ಳೇದಲ್ಲ ಅದು.
ಕಿತಾಪತಿ
ತೆಗಿಸ್ತೇನೆ.
ಇವರು
ಮಾಡಿ
ಯಾಕಂದ್ರೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ
ಮನುವಾದಿಗಳು.
ಆಯ್ತು,
ಅವರೇ
ದಯವಿಟ್ಟು ತೆಗ್ಸಾಕಿದ್ದಾರೆ.
ಅದು
ಕಾನೂನು ಮಂತ್ರಿ
ಶ್ರೀನಿವಾಸ್ ಕೂತ್ಕೊಳ್ಳಿ.
ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ನೀವು ಇನ್ನೂ ಒಂದು ಹೆಜ್ಜೆ ಮುಂದೆ
ನಿಮ್ದು ಬೇರೆ, ಅವ್ರದ್ದು ಬೇರೆ ಇಲ್ಲಿ.
ಪ್ರತಿ ಬಾರಿ ಅಂಬೇಡ್ಕರ್ಗೆ ಅಪಮಾನ, ಪ್ರತಿ ಬಾರಿ ಸಾವರ್ಕರ್ಗೆ ಅಪಮಾನ.
ಕೂತ್ಕೊಳ್ಳಿ, ಸರಿ ಕೂತ್ಕೊಳ್ಳಿ. ಚಂದ್ಯಾರ್ ಕೂತ್ಕೊಳ್ಳಿ.
ನಿಮ್ ಪಾರ್ಟಿ ಕಟ್ಟಿದ
ಉತ್ತರ ಮುಂದುವರಿಸಿ.
ಈಗ ಸಾವರ್ಕರ್ ಅವರು ಬಗ್ಗೆ ಅವರು ಹೇಳಿದ್ದಾರೆ.
ಯಾರು ಮಾತಾಡುದು?
ಅವರು ಚಾಲೆಂಜ್ ಮಾಡಿ ಇಲ್ಲ ಅವ್ರು ರಾಜೀನಾಮೆ ಕೊಡ್ಲಿ, ಇಲ್ಲ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಕೊಂಡ್ರೆಡ್ಡಿ ಅವರೇ,
ಎಷ್ಟು ಅಕ್ಸೆಪ್ಟ್ ನೀವು ಹೇಳಿದಿರಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ.
ಶುಕ್ರವಾರ ನಂತರ ಮಧ್ಯಾಹ್ನ ನಂತರ ಎಲ್ಲ ಬನ್ನಿ.
ಆ, ಚರ್ಚೆ ಮಾಡಕ್ಕೆ ಅವಕಾಶ ಕೊಡ್ತೀನಿ ಅಂತ ಹೇಳಿ.
ಶುಕ್ರವಾರ ಮಧ್ಯಾಹ್ನ ಎಲ್ಲ ಅಜನ್ ಮಾಡುದಿಲ್ಲ, ಎಷ್ಟು ರಾತ್ರಿ ಅಜನ್ ಮಾಡುದಿಲ್ಲ.
ಮಾಡೋಣ, ಬೇಕಾದ್ರೆ ಮಾಡೋಣ.
ಅಷ್ಟೇ.
ಅಂಬೇಡ್ಕರ್ ಅಂಬೇಡ್ಕರ್ ಅವರನ್ನು ಮಾಡೋದು ಕಾಂಗ್ರೆಸ್.
ಭಾರತ ರತ್ನ ಯಾರು ಕೊಟ್ಟಿಲ್ಲ ಅದೇ ಹೇಳಿ. ಭಾರತ ರತ್ನ ಯಾರು ಕೊಟ್ಟಿಲ್ಲ ಹೇಳಿ. ಭಾರತ ರತ್ನ ಯಾರು
ಯಾಕೆ
ಸಿನಿಮಾ ನಟಿಗೆ, ಟಿವಿ ನಾಯಕರಿಗೆ, ಕಾಂಗ್ರೆಸ್ ಪಾರ್ಟಿ ನಾಯಕರಿಗೆ ಭಾರತ ರತ್ನ ಕೊಟ್ಟಿದ್ದೀರಾ? ಅಂಬೇಡ್ಕರ್ ಕೊಟ್ಟಿದ್ದೀರಾ?
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ. You accept the challenge and you give the time for the discussion.
ಶುಕ್ರವಾರ ಮಧ್ಯಾಹ್ನ ನಂತರ ಮಾಡಿ.
Ambedkar ಅವರಿಗೆ ಅಧ್ಯಕ್ಷರಿಗೆ ಜಾಗ ಕೊಟ್ಟಿಲ್ಲ ನೀವು.
ಇನ್ನೂ ಒಂದು ಗಂಟೆ
ಅಂಬೇಡ್ಕರ್
ನಾವು ರೆಡಿ ಇದ್ದೀರಿ, ನಾವು ರೆಡಿ ಇದ್ದೀರಿ, ನಾವು ರೆಡಿ ಇದ್ದೀರಿ.
ರಮೇಶ್ ಕುಮಾರ್ ಅವರೇ ಹೇಳಿದ್ರಲ್ಲ ಸರ್, ರಮೇಶ್ ಕುಮಾರ್ ಅವರೇ ಒಪ್ಪತ್ಕೊಂಡ್ರು ಕಾಂಗ್ರೆಸ್ ಇಂದ ಅನ್ಯಾಯ ಆಯಿತು ಅಂಬೇಡ್ಕರ್ಗೆ ಅಂತ ಹೇಳಿ.
ಅದೇ ಇರ್ಲಿ, ಕ್ಯಾಂಡಿಡೇಟ್ ಹಾಕ್ದವ್ರು ಯಾರು? ಕ್ಯಾಂಡಿಡೇಟ್ ಹಾಕಿ ಸೋಲ್ಸ್ದವ್ರು ಯಾರು?
ಅಂಬೇಡ್ಕರ್ ಸಂವಿಧಾನ ರಚನಾ ಸಭೆಯಿಂದ ನೀವು ಬರಬಾರದು ಅಂತ ದುರುದ್ದೇಶ
ಹಾ, ಕ್ಯಾಂಡಿಡೇಟ್ ಹಾಕ್ದವ್ರು ಯಾರು?
ಆಯ್ತು, ಕೂತ್ಕೊಳ್ಳಿ ಈಗ ಒಂದು ಸ್ವಲ್ಪ ಮುಂದುವರಿಸಿ, ಸ್ವಲ್ಪ ಸ್ವಲ್ಪ.
ಅಧ್ಯಕ್ಷರೇ, ಈಗ ಮುಖ್ಯಮಂತ್ರಿಗಳು ಚಾಲೆಂಜ್ ಸ್ವೀಕಾರ ಮಾಡಿದ್ದೇನೆ ಅಂತ ಹೇಳಿದ್ದಾರೆ.
ಎಸ್ ಕೆ ಪಾಟೀಲ್ ಅವರೇ, ಮಿನಿಸ್ಟರ್ಗಳೇ, ಮಿನಿಸ್ಟರ್ ಅವರೇ,
ಅಂಬೇಡ್ಕರ್ ಅವರಿಗೆ ಅಧ್ಯಕ್ಷರಾಗಿ ಜಾಗ ಕೊಟ್ಟಿಲ್ಲ.
ನಾವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀವಿ
You he has accepted the challenge. Please give the time.
Friday afternoon, Friday afternoon.
ಅಧ್ಯಕ್ಷರೇ.
Friday afternoon ಚರ್ಚೆ, ಚರ್ಚೆ ಫ್ರೈಡೆ ಆಫ್ಟರ್ನೂನ್ ಚರ್ಚೆ.
ಆಯ್ತು, ಉತ್ತರ ಮುಂದುವರಿಸಿ.
ಹಾ, ಅವರು. ನೀವು.